ರಾಜ್ಯದಲ್ಲಿ ಲೋಕಸಭಾ ಚುನಾವಣಾ ಕಾವು ದಿನೇ ದಿನೇ ತಾರಕಕ್ಕೇರ್ತಾ ಇದೆ. ಮತದಾರರನ್ನ ಸೆಳೆಯುವುದಕ್ಕೆ ನಾಯಕರು ರ್ಯಾಲಿ, ಸಮಾವೇಶ, ರೋಡ್ ಶೋ ಅಂತ ಬ್ಯುಸಿಯಾಗಿದ್ದಾರೆ. ಇದರ ಮಧ್ಯೆ ಸಾಮಾಜಿಕ ಜಾಲತಾಣದಲ್ಲಿ ಅಪಪ್ರಚಾರಕ್ಕೂ ಕೆಲ ಕಿಡಿಗೇಡಿಗಳು ಕೈ ಹಾಕಿದ್ದಾರೆ. ಅಂಥವರಿಗೆ ಬಿಸಿ ಮುಟ್ಟಿಸಲು ದೂರು ನೀಡಲಾಗ್ತಿದೆ. ಜೊತೆಗೆ Congress ದೋಸ್ತಿಗಳು ಪರಸ್ಪರ ದೂರು ಪ್ರತಿದೂರನ್ನ ನೀಡ್ತಿದ್ದಾರೆ.
ಲೋಕಸಮರ ಅಖಾಡದಲ್ಲಿ ದೂರುಗಳ ಮಹಾಪರ್ವ. ಸಿಎಂ ವಿರುದ್ಧ ಅಪಪ್ರಚಾರ, 7 ಮಂದಿ ವಿರುದ್ಧ FIR. ಹಿಂದೂಗಳ ಅಗತ್ಯ ನಮಗೆ ಬೇಡ, ಮುಸ್ಲಿಮರ ಮತ ನಮಗೆ ಸಾಕು, ಹೀಗಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ ಎಂಬ ಸುದ್ದಿ ನಿನ್ನೆಯಿಂದ ವೈರಲ್ ಆಗಿತ್ತು. ಆದ್ರಿದು ನಕಲಿ ಪತ್ರಿಕಾ ಸುದ್ದಿ ಅಂತ ಸಿಎಂ ಕಿಡಿಕಾರಿದ್ರು. ಇದರ ಬೆನ್ನಲ್ಲೇ Congress ಕಾನೂನು ಸಮರ ಸಾರಿದೆ. ನಿನ್ನೆ Congress ಕಾನೂನು ಘಟಕ ಬೆಂಗಳೂರಿನ ಸಿಇಎನ್ ಪೊಲೀಸ್ ಠಾಣೆಯಲ್ಲಿ ಪ್ರಭಾಕರ್, ವಸಂತ್ ಗಿಳಿಯಾರ್ ಸೇರಿದಂತೆ 7 ಜನರ ವಿರುದ್ಧ FIR ದಾಖಲಿಸಿದೆ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ನಕಲಿ ಪೋಸ್ಟ್ ವೈರಲ್ ಮಾಡಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದೆ. BJP ವಿರುದ್ಧ ಚುನಾವಣಾ ಆಯೋಗಕ್ಕೂ Congress ದೂರು ನೀಡಿದೆ. ಅತ್ತ ಚಿಕ್ಕಮಗಳೂರು Congress ಘಟಕ ನಿನ್ನೆ ಆರೋಪಿ ಪಾಂಡು ಎಂಬಾತನ ವಿರುದ್ಧ ಸೈಬರ್ ಕ್ರೈಂಗೆ ದೂರು ನೀಡಿದೆ. ಡಿಸಿಎಂ ಡಿಕೆಗೆ ಅಧಿಕಾರಿ ಊಟ ಬಡಿಸಿದ್ದಕ್ಕೆ ದೂರು. ಆಯೋಗಕ್ಕೆ 5 ದೂರು ಸಲ್ಲಿಸಿದ BJP ಮುಖಂಡರು. ಅತ್ತ ಫೇಕ್ news ಅಂತ Congress ದೂರು ನೀಡಿದ್ರೆ BJP ಕೂಡ ರಾಜ್ಯ ಚುನಾವಣಾ ಆಯೋಗಕ್ಕೆ 5 ದೂರುಗಳನ್ನ ಸಲ್ಲಿಸಿದೆ. ಮಾಜಿ ಶಾಸಕ ಪಿ ರಾಜೀವ್ ನೇತೃತ್ವದಲ್ಲಿ ದೂರು ಸಲ್ಲಿಸಿದೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ನಿಯೋಜನೆಯಾಗಿದ್ದ ಅಧಿಕಾರಿ ಡಿಸಿಎಂ ಡಿಕೆಗೆ ಊಟ ಬಡಿಸಿದ್ರು. ಆ ಚುನಾವಣಾಧಿಕಾರಿ ವಿರುದ್ಧ BJP ದೂರು ನೀಡಿದೆ. ಜೊತೆಗೆ ಶಿವಮೊಗ್ಗದ Congress ಅಭ್ಯರ್ಥಿ ಗೀತಾ ನಿರ್ಮಿಸಿರೋ ಭೈರತಿ ರಣಗಲ್ ಜಾಹೀರಾತು ಮೊತ್ತವನ್ನ ಚುನಾವಣಾ ವೆಚ್ಚಕ್ಕೆ ಸೇರಿಸಬೇಕೆಂದು BJP ದೂರಿದೆ. ಬೆಳಗಾವಿ ಜಿಲ್ಲೆಯ ಕುಡಚಿಯಲ್ಲಿ BJP ಪ್ರಚಾರ ವಾಹನದಲ್ಲಿದ್ದ ಸಲಹಾ ಪೆಟ್ಟಿಗೆ ಸುಟ್ಟಿದ್ದಕ್ಕೆ ದೂರು ನೀಡಿದೆ. ಇನ್ನು ದಾವಣಗೆರೆಯಲ್ಲಿ Congress ಅಕ್ಕಿ ಹಂಚುತ್ತಿರುವ ಆರೋಪದ ಬಗ್ಗೆಯೂ ದೂರು ಸಲ್ಲಿಸಿದೆ. ಇದರ ಜೊತೆಗೆ ಪ್ರಚಾರಕ್ಕೆ ಮೋದಿ ಫೋಟೋ ಬಳಸಿದ ಕೆಎಸ್ ಈಶ್ವರಪ್ಪ ವಿರುದ್ಧವೂ BJP ಆಯೋಗಕ್ಕೆ ದೂರು ನೀಡಿದೆ. ಎಚ್ಡಿಕೆ ತೋಟದಲ್ಲಿ ಬಾಡೂಟ, ಅಧಿಕಾರಿಗಳ ದಾಳಿ. ನಿನ್ನೆ ಯುಗಾದಿ ಹೊಸತೊಡಕು ಅಂಗವಾಗಿ ಬಿಡದಿಯಲ್ಲಿರೋ ಕುಮಾರಸ್ವಾಮಿಯವರ ತೋಟದಲ್ಲಿ ಬಾಡೂಟ ಆಯೋಜಿಸಲಾಗಿತ್ತು. ಚುನಾವಣಾಧಿಕಾರಿಗಳು ದಾಳಿ ನಡೆಸಿದ್ರು. ಇದೇ ವಿಷಯ ರಾಜಕೀಯ ಕೆಸರೆರಚಾಟಕ್ಕೆ ಕಾರಣವಾಗಿದೆ. ಬಾಡೂಟವನ್ನೇ ಭಯೋತ್ಪಾದನೆಯಂತೆ Congress ವೈಭವೀಕರಿಸುತ್ತಿದೆ ಅಂತ ಜೆಡಿಎಸ್ ಕಿಡಿಕಾರಿದೆ.
Ugadi ಹಿಂದೂಗಳ ಹೊಸ ವರ್ಷ. ಯುಗಾದಿ ಹಿಂದೂಗಳ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಅಸ್ಮಿತೆ. ಈ ಹಬ್ಬದ ಮರುದಿನದ ಸಂಭ್ರಮ, ಹೊಸ ತೊಡಕು ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ಸಂಪ್ರದಾಯ. Congress ನಮ್ಮ ಸಂಪ್ರದಾಯ, ಸಂಸ್ಕೃತಿ, ಆಚರಣೆಯ ಮೇಲೆಯೂ ಕಾಕದೃಷ್ಟಿ ಬೀರಿದೆ. ಬಾಡೂಟವನ್ನ ಭಯೋತ್ಪಾದನೆಯಂತೆ ವೈಭವೀಕರಿಸುತ್ತಿದೆ.
ಇದಕ್ಕೆ Congress ಕೌಂಟರ್ ಕೊಟ್ಟಿದೆ. 100 ಮಂದಿ ಕೆಲಸ ಮಾಡುವಷ್ಟು ಯಾವ ಫ್ಯಾಕ್ಟರಿ ನಡೆಸಿದ್ದೀರಿ ಸ್ವಾಮಿ ಅಂತ ಕುಟುಕಿದೆ.
ತೋಟದ ಮನೆಯಲ್ಲಿರುವ 100 ಜನ ಕಾರ್ಮಿಕರಿಗೆ ಬಾಡೂಟದ ವ್ಯವಸ್ಥೆ ಮಾಡಿದ್ದೆ ಎನ್ನುವ ಕುಮಾರಸ್ವಾಮಿ ಅವರೇ, 100 ಮಂದಿ ಕೆಲಸ ಮಾಡುವಷ್ಟು ಯಾವ ಫ್ಯಾಕ್ಟರಿ ನಡೆಸಿದ್ದೀರಿ ಸ್ವಾಮಿ? ಆ 100 ಜನ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿ ಮಾಡಿಸಿದ್ದೀರಾ? ESI ವ್ಯವಸ್ಥೆ ಮಾಡಿಸಿದ್ದೀರಾ? PF ಮಾಡಿಸಿದ್ದೀರಾ? ಒಂದು ತೋಟದ ಮನೆಯಲ್ಲಿ 100 ಮಂದಿ ಕೆಲಸ ಮಾಡ್ತಿದ್ದಾರೆಂದ್ರೆ ನಿಮ್ಮ ಇನ್ನುಳಿದ ಮನೆಗಳಲ್ಲಿ ಇನ್ನೆಷ್ಟು ಜನ ಕೆಲಸ ಮಾಡ್ತಿದ್ದಾರೆ?
ಇನ್ನು ದಿನೇಶ್ ಗುಂಡೂರಾವ್ ಮನೆಯಲ್ಲಿ ಅರ್ಧ ಪಾಕಿಸ್ತಾನವಿದೆ ಅಂತೇಳಿ ವಿವಾದ ಸೃಷ್ಟಿಸಿದ್ದ ಶಾಸಕ ಯತ್ನಾಳ್ ಇದೀಗ Congress ನಲ್ಲಿ ಅರ್ಧ ಪಾಕಿಸ್ತಾನವಿದೆ ಅಂತ ಮತ್ತೊಂದು ವಿವಾದ ಮೈಮೇಲೆ ಎಳೆದುಕೊಂಡಿದ್ದಾರೆ.
ಕುಂಬಳಕಾಯಿ ಕಳ್ಳ ತಂದ್ಕೊಳ್ಳಿ, ನಾನೇ ಹಗಲು ಮುಟ್ಕೊಂಡ್ರೆ ಯತ್ನಾಳ್ ಏನು ಮಾಡ್ಲಿಕ್ಕಾಗೋದಿಲ್ಲ. ನಾ ಇಡೀ Congress ಅಂದ್ರೆ ಪಾಕಿಸ್ತಾನದ ಒಂದು ಏಜೆಂಟ್ರು, ದಲಾಲರಿದ್ದಂಗೆ ಅದಾರ Congress. ಎಂದ್ರ ದೇಶದ ಬಗ್ಗೆ ಮಾತಾಡ್ಯಾರ.
ಲೋಕಸಭಾ ಚುನಾವಣಾ ಅಖಾಡದಲ್ಲಿ ಮಾತಿನ ಯುದ್ಧ ಕಾಮನ್. ಆದ್ರೀಗ ದೂರು ಪ್ರತಿದೂರುಗಳ ಪರ್ವ ಸಮರವನ್ನ ಮತ್ತೊಂದು ಹಂತಕ್ಕೆ ಕೊಂಡೊಯ್ದಿದೆ. Bureau report, TV9.